ನಿನ್ನೆ ಕಗ್ನಲ್ಲಿ ಮಾಡಿದ್ದೀವಿ, ಕಗ್ನಲ್ಲಿ ಗ್ರಾಮದಲ್ಲಿ ಮಾಡಿದ್ದೀವಿ, ಆ, ಗ- ಪಂಚಾಯತಿ ಗಡ್ಡೂರ್ ಹತ್ರ ಮಾ- ಮಾಡಿದ್ದೀವಿ. ಆ, ಸೀಗೆ ಹೊಸಲ್ಲಿ, ಇನ್ನು ನಾಳೆ ನಾಳಿದ್ದು ಸೀಗೆ ಹೊಸಲ್ಲಿ, ಟಿ ಕುರುಬರಲ್ಲಿ, ಚೌಡನಲ್ಲಿ, ಈ ತರ ಎಲ್ಲ ಹಳ್ಳಿಗಳನ್ನು ಹಮ್ಮಿಕೊಂಡಿದ್ದೀವಿ.
ಎಷ್ಟು ಅಲ್ಲಿ ಕ್ಲೀನ್ ಮಾಡಿದ್ವಿ ಸರ್?
ನಾಲ್ಕು ಮಾಡಿದ್ದೀವಿ, ಮಾಡ್ತಾ ಇದೀವಿ. ಇವತ್ತು ನಾಳೆ ಇನ್ನ ನಾಲ್ಕು ಮೂರು ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಓಕೆ ಸರ್, ಯಾವ ಸ್ಥಳಗಳಲ್ಲಿ? ಊರಲ್ಲಿ ಅಂದ್ರೆ ಊರು ಎಲ್ಲ
ಸ್ಥಳಗಳಲ್ಲಿ ಅಂಗನವಾಡಿ, ಶಾಲೆ ಆವರಣ, ಅಂಗನವಾಡಿ ಹತ್ರ, ದೇವಸ್ಥಾನ, ಮಾ- ದೇವಸ್ಥಾನ ಹತ್ರ, ಫಿಲ್ಟರ್ ಹತ್ರ, ಈ ತರ ಎಲ್ಲ ವಾಟರ್ ಪ್ಲಾಂಟ್ ಹತ್ರ ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ.
ಊರ್ನಲ್ಲಿ ಮಾಡಲ್ವಾ?
ಊರಲ್ಲಿ ಇದ್ರೆ ಮಾಡ್ತಾ ಇದ್ವಿ. ಪ್ಲಾಸ್ಟಿಕ್ ಏನಿದ್ರು, ತ್ಯಾಜ್ಯ ವಿಲೇವಾರಿ ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ವಿ. ನೆಕ್ಸ್ಟ್.